ರಾಷ್ಟ್ರೀಯ ಮಾದರಿ ಶಾಲೆಗಳಿಲ್ಲ ಸರಿಯಾದ ರಸ್ತೆ ಕ್ರಮ ಕೈಗೊಳ್ಳದಿದ್ರೆ ಹೆತಾರಿ ಬಂದ್ ಉಮೇಶ್ ಕೆ ಮುದ್ನಾಳ್ ಎಚ್ಚರಿಕೆ ನಗರದ ಸರ್ಕಾರಿ ಅಂಗ್ಲ ಮಾಧ್ಯಮ ಮಾದರಿ ಶಾಲೆ ಆರ್ ಎಂ ಎಸ್ ಎ ಪ್ರೌಢ ಶಾಲೆಗೆ ತೆರಳುವ ರಸ್ತೆ ತಗ್ಗು ಗುಂಡಿಗಳಿಂದ ಶಾಲೆಗೆ ಹೋಗುವ ಮಕ್ಕಳಿಗೆ ಪೋಷಕರಿಗೆ ಶಿಕ್ಷಕರಿಗೆ ನರಕದ ದಾರಿಯಾಗಿ ಸಂಚಾರ ಮಾಡದೇ ಇರುವ ರೀತಿ ರಸ್ತೆ ನಿರ್ಮಾಣವಾಗಿದೆ ಇದನ್ನು ಕೂಡಲೇ ಸರಿಪಡಿಸಬೇಕು ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಗ್ರಹಿಸಿದ್ದಾರೆ ಮಲ್ಲಿಕಾರ್ಜುನ ಮಲ್ಲಿಕೆರೆ ಎನ್ಕೆಎಸ್ ಟಿವಿ ಫೋರ್ ನ್ಯೂಸ್ ಯಾದಗಿರಿ ಿರಿ ಜಿಲ್ಲಾ ಆಡಳಿತ ಭವನಲಿಂತ ಕೇವಲ ಎರಡೇ ಕಿಲೋಮೀಟರ್ ಅಂತರದಲ್ಲಿ ಇರತಕ್ಕಂತ ಆದರ್ಶ ವಿದ್ಯಾಲಯ ಸಾಕಷ್ಟು ಮಕ್ಕಳು ಇಲ್ಲಿ ಏನದ ಅಂದ್ರೆ ಚಿತ್ತಾಪುರ ರಸ್ತೆ ರಸ್ತೆಯಲ್ಲಿ ಕೋಟೆ ಈ ಬಿಲ್ಡಿಂಗ್ ಸಾಕಷ್ಟು ಮಕ್ಕಳು ಇಲ್ಲಿ ಓದ್ತಾರ ಆದ್ರೆ ಏನದ ರಸ್ತೆ ಸರಿಯಾಗಿರ್ಲಾರದ ಕಾರಣ ಪೋಷಕರು ಮತ್ತು ವಿದ್ಯಾರ್ಥಿಗಳು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ಯದ ಸಂಬಂಧಪಟ್ಟ ಅಧಿಕಾರಿಗಳು ಪಿ ಡಬ್ಲ್ಯೂ ಡಿ ಆಗಿರ್ಬೋದು ಜೆಡಿ ಪಿ ಆಗಿರ್ಬೋದು ಮತ್ತು ಜಿಲ್ಲಾಡಳಿತ ಆಗಿರ್ಬೋದು ತಕ್ಷಣ ಜಿಲ್ಲಾಧಿಕಾರಿ ಸ್ಕೂಲಿಗೆ ಭೇಟಿ ನೀಡಿ ಈ ಮಕ್ಕಳಿಗೆ ಅನುಕೂಲ ಈಗೇ ಶಾಲೆ ಚಲುವಾಗಿದ್ದ ಇದೇ ಪರಿಸ್ಥಿತಿ ಈಗ ಆದ್ರೆ ಇನ್ನು ಮುಂದೆ ಬಳಿ ಜಾಸ್ತಿ ಆಗ್ತದೆ ಜಾಸ್ತಿ ಆದಾಗ ಆ ಟೈಮ್ನಾಗ ಏನಾದರೂ ಮಕ್ಕಳಿಗೆ ಏನಾದ್ರು ಅನಾಹುತ ಆದರೆ ಯಾರು ಜವಾಬ್ದಾರ ತಕ್ಷಣ ಈ ರಸ್ತೆ ದುರಸ್ತಿ ಮಾಡಿ ಶಾಲಾ ಮಕ್ಕಳಿಗೆ ಪೋಷಕರಿಗೆ ಅನುಕೂಲ ಮಾಡಿ ಕೊಡಬೇಕು ಇಲ್ಲದಿದ್ದರೆ ಇದೇ ಸ್ಥಳದಲ್ಲಿ ಶಾಲಾ ಮಕ್ಕಳ ಮತ್ತೆ ಪೋಷಕರ ಜೊತೆಗೆ ರಸ್ತೆ ತಡೆದು ಪ್ರತಿಭಟನೆ ಮಾಡಬೇಕಾದ್ದು ಎಚ್ಚರಿಕೆ ನಡೀತಿದೆ ಹೋಗುವ ರಸ್ತೆಯಲ್ಲಿ ಇಲ್ಲಿ ಬಹಳ ಆಗಿವೆ ಅದಕ್ಕೆ ಕಾರಣ ಇಲ್ಲಿ ರೋಡನ್ನು ಮಾಡಬೇಕಂತ ಆದರ್ಶ ವಿದ್ಯಾಲಯದ ಶಾಲೆಯಲ್ಲಿ ದಿನ ಮುಂಜಾನೆ ಹೋಗುವಾಗ ಬರುವಾಗ ಬಹಳ ಇದು ಆಗುತ್ತದೆ ಹೀಗೆ ಮಳೆ ಚಾಲು ಆಗಿದ್ರೆ ಮಾಡಿ ಕೊಡಬೇಕಂತ ವಿನಿಸಿದಿ ಮಾಡಿಕೊಂಡು ಆರ್ ಎಮ್ ಎಸ್ ಹೋಗೋ ರಸ್ತೆ ಸರ್ ಅದು ಪೂರಾ ತೆಗ್ಗ ಗಡ್ಡಿ ತೆಗ್ಗ ಗಡ್ಡಿ ಆಗ್ಯದ್ರಿ ಅದೇ ರೀತಿಯಲ್ಲಿ ಯಾ ಮಕ್ಕಳೆಲ್ಲಾರು ಬಿಡಕ್ ಬರ್ತಾರ ಮುಂಜಾನೆ ಬೆಳಿಗ್ಗೆ ಆದ್ರ ಸರಿಯಾಗಿಲ್ಲ ರಸ್ತೆ ಮನೆ ಆಟೋ ಹಂಗೆ ಆಟೋ ಬಿದ್ದೋಯ್ತು ಮತ್ತ್ ನಾಳೆ ಮಕ್ಕಳಿಗೆ ಏನಾಯ್ತು ಅಂದ್ರೆ ಅದರ ಬಹುಶಃ ಯಾರ್ ಮಾಡ್ಬೇಕ್ರಿ ಸುಮಾರು ನಾಳೆ ಯಾರು ನೋಡ್ಬೇಕು ಮಕ್ಕಳಿಗೆ ಬಹಳ ತೊಂದ್ರೆ ಆಗ್ತದ ಸರ ಎಲ್ಲರಿಗ ಹೋಗೋ ಬರೋ ದಾರಿಗೆ ನೋಡೋದ್ರ ಇಪ್ಪತ್ ಮೂವತ್ತು ಆಟೋಗಳು ಬರ್ತಾವ ಬಸ್ ಬರ್ತಾವ ಆದ್ರನ್ನ ಬಹಳ ಇದು ಆದ್ರಿ ಸರ್ ಅದೇ ಇಮಿಡಿಯೆಟ್ಲಿ ಇದೆ ರಸ್ತೆ ಸರಿಯನು ಮಾಡಬೇಕು